ಪ್ರೋಟೀನ್ ಅಂತಕ್ಕಂಥದ್ದು ಶರೀರದ ಶಕ್ತಿಯನ್ನ ಒಂದು ಪೋಷಕ ಸತ್ವ ನಾವೇನೋ ಭಾರ ಎತ್ತಬೇಕು ನಾವು ಮಾತಾಡ್ಲಿಕ್ಕೆ ಕೂಡ ಶಕ್ತಿ ಬೇಕು ಅಂತಹ ಶಕ್ತಿಯನ್ನ ಒದಗಿಸ್ತಕ್ಕಂತ ಮೂಲ ಸತ್ವವೇ ಪ್ರೋಟೀನ್ ಅವರ ಅವುಗಳ ಕಾರ್ಯಕ್ಕನುಗುಣವಾಗಿ ಈ ಏಳು ಬಗೆಯ ಪ್ರೋಟೀನ್ಗಳನ್ನ ವಿಂಗಡಿಸಲಾಗ್ತದೆ ಹಿಮೋಗ್ಲೋಬಿನ್ ಕೂಡ ಒಂದು ಪ್ರೋಟೀನ್ ಎಂಜೈಮ್ಸ್ ನಮ್ಮ ಶರೀರದಲ್ಲಿ ಹಲವಾರು ಎಂಜೈಮ್ಸ್ ಎಂಜೈಮ್ಸ್ ಆಗಿರ್ಬೋದು ಇನ್ನು ಹಲವಾರು ಎಂಜೈಮ್ಸ್ ಎಂಜೈಮ್ಸ್ ಆ ಕೂಡ ಒಂದು ಪ್ರೋಟೀನ್ ಈಗ ಥೈರಾಯ್ಡ್ ನ ಒಂದು ಸಮಸ್ಯೆ ಬರ್ತದೆ ಡಯಾಬಿಟಿಸ್ ಒಂದು ಸಮಸ್ಯೆ ಬರ್ತದೆ ಹರ್ಮೋನಲ್ ಪ್ರೋಟೀನ್ ವ್ಯತ್ಯಾಸದಿಂದಾಗಿ ಹಿಂಗ್ ನಿದ್ರಾಹೀನತೆ ಸಮಸ್ಯೆ ಬರಬಹುದು ಹೀಗೆ ಇವುಗಳೆಲ್ಲವೂ ಕೂಡ ಪ್ರೋಟೀನ್ ನ ಕೊರತೆಯಿಂದ ಇವೆಲ್ಲ ಬರ್ತವೆ ಓಂ ಶ್ರೀ ಗುರು ಬಸವಲಿಂಗ ಓಂ ನಮ ಶಿವ ಸರ್ವರಿಗೂ ಭಕ್ತಿಯ ಶರಣಾರ್ಥಿ ನಾನ್ ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ದರಡ ಹತ್ತಿರ ಮುರುಘಟ್ಟೆ ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೇಲೆ ಇವತ್ತಿನ ಸಂಚಿಕೆಯಲ್ಲಿ ಪ್ರೋಟೀನ್ ಇದರ ಅವಶ್ಯಕತೆ ಮತ್ತು ಇದನ್ನ ನಾವು ಸರಿಯಾದ ಪ್ರಮಾಣದಲ್ಲಿ ತೆಗೆದುಕೊಳ್ಳುವ ವಿಧಾನ ಮತ್ತು ಪ್ರೋಚೀನ್ ಪ್ರೋಟೀನ್ ರಿಚೆಸ್ಟ್ ಫುಡ್ಗಳು ಯಾವುದು ನಾವು ದಿ ಬೆಸ್ಟ್ ಪ್ರೋಟೀನ್ ಡ್ರಿಂಕ್ ಅನ್ನ ಅಥವಾ ಪ್ರೋಟೀನ್ ಆಹಾರವನ್ನ ನಾವು ಹೇಗೆ ನ್ಯಾಚುರಲ್ ಆಗಿನೇ ಸೇವಿಸಬಹುದು ಪ್ರೋಟೀನ್ ಕೊರತೆಯಿಂದ ಏನೆಲ್ಲ ಆರೋಗ್ಯದ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಪ್ರೋಟೀನ್ ಅಂತಕ್ಕಂಥದ್ದು ನಮ್ಮ ಶರೀರದ ಶಕ್ತಿಯನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪೋಷಕ ಸತ್ವ ಈ ಪ್ರೋಟೀನ್ ಇಂದ ನಾವು ಶಕ್ತಿಯುತವಾಗಿ ನಿರ್ವಹಿಸಲಿಕ್ಕೆ ಸಾಧ್ಯ ಆಗ್ತದೆ ನಾವೇನೋ ಭಾರ ಎತ್ತಬೇಕು ನಾವು ಮಾತಾಡ್ಲಿಕ್ಕೂ ಕೂಡ ಶಕ್ತಿ ಬೇಕು ನಾವು ಕಣ್ಣು ಮಿಟುಕಿಸ್ಲಿಕ್ಕೂ ಕೂಡ ಶಕ್ತಿ ಬೇಕು ಅಂತಹ ಶಕ್ತಿಯನ್ನ ಒದಗಿಸ್ತಕ್ಕಂತ ಮೂಲ ಸತ್ವವೇ ಪ್ರೋಟೀನ್ ಈ ಪ್ರೋಟೀನ್ ಅನ್ನ ಅದರ ಕಾರ್ಯಕ್ಕೆ ಅನುಗುಣವಾಗಿ ಅದರ ಕಾರ್ಯಕ್ಕೆ ಅನುಗುಣವಾಗಿ ಏಳು ವಿಭಿನ್ನ ಪ್ರಕಾರದ ಪ್ರೋಟೀನ್ ಅಂತ ವಿಂಗಡಿಸಲಾಗ್ತದೆ ಮುಖ್ಯವಾಗಿ ಪ್ರೋಟೀನ್ ಆಗ್ತಕ್ಕಂಥದ್ದು ಅಮಿನೋ ಆಸಿಡ್ ಗಳಿಂದ ಪ್ರೋಟೀನ್ ಆಗ್ತದೆ ಆ ಏಳು ಬಗೆಯ ಪ್ರೋಟೀನ್ಗಳು ಯಾವುದು ಅಂತ ಹೇಳಿದ್ರೆ ಅವುಗಳಲ್ಲಿ ಆಂಟಿಬಾಡೀಸ್ ಅಂತ ಬರ್ತವೆ ಕಾಂಟ್ರಾಕ್ಟೈಲ್ಸ್ ಅಂತಕ್ಕಂಥ ಒಂದು ಪ್ರೋಟೀನ್ ಬರ್ತದೆ ಮತ್ತು ಎಂಜೈಮ್ಸ್ ಕೂಡ ಒಂದು ಪ್ರೋಟೀನು ಮತ್ತು ಹಾರ್ಮಲ್ ಪ್ರೋಟೀನು ಸ್ಟ್ರಕ್ಚರಲ್ ಪ್ರೋಟೀನು ಮತ್ತು ಸ್ಟೋರೇಜ್ ಪ್ರೋಟೀನು ಮತ್ತು ಟ್ರಾನ್ಸ್ಫರ್ ಪ್ರೋಟೀನ್ ಅಂತ ಕರೀತಾರೆ ಅಂದ್ರೆ ಟ್ರಾನ್ಸ್ಪೋರ್ಟ್ ಪ್ರೋಟೀನ್ ಇವೆಲ್ಲ ಪ್ರಕಾರದ ಪ್ರೋಟೀನ್ಗಳು ಮುಖ್ಯವಾಗಿ ಅವರ ಅವುಗಳ ಕಾರ್ಯಕ್ಕನುಗುಣವಾಗಿ ಈ ಏಳು ಬಗೆಯ ಪ್ರೋಟೀನ್ಗಳನ್ನ ವಿಂಗಡಿಸಲಾಗ್ತದೆ ಈ ಏಳು ಬಗೆಯ ಪ್ರೋಟೀನ್ನಲ್ಲಿ ಏನಿದೆ ನಮ್ಮ ಶರೀರದಲ್ಲಿ ಸಂಚಾರ ವ್ಯವಸ್ಥೆನ ಸರ್ಕುಲೇಷನ್ ಮಾಡತಕ್ಕಂತ ಹಿಮೋಗ್ಲೋಬಿನ್ ಕೂಡ ಒಂದು ಪ್ರೋಟೀನ್ ಹಾಗೂ ನಮ್ಮ ಶರೀರದಲ್ಲಿ ದೇಹದ ರಚನೆಯನ್ನು ಮಾಡತಕ್ಕಂತ ಒಂದು ಬಾಡಿ ಬಿಲ್ಡಿಂಗ್ ಒಂದು ವ್ಯವಸ್ಥೆನೂ ಕೂಡ ಒಂದು ಪ್ರೋಟೀನ್ ಅದಕ್ಕೆ ಸ್ಟ್ರಕ್ಚರಲ್ ಪ್ರೋಟೀನ್ ಅಂತ ಕರೀತಾರೆ ಎಂಜೈಮ್ಸ್ ನಮ್ಮ ಶರೀರದಲ್ಲಿ ಹಲವಾರು ಎಂಜಾಯಿಮ್ಸ್ಗಳೆ ಡೈಜೆಸ್ಟಿವ್ ಎಂಜೈಮ್ಸ್ ಆಗಿರ್ಬೋದು ಇನ್ನೂ ಹಲವಾರು ಎಂಜಾಯಿಮ್ಸ್ಗಳಿದ್ದಾವೆ ಆ ಎಂಜೈಮ್ಸ್ ಕೂಡ ಒಂದು ಪ್ರೋಟೀನ್ ಹಾಗೇನೆ ನಮ್ಮ ಶರೀರದಲ್ಲಿ ಹಾರ್ಮೋನ್ಸ್ಗಳಿದ್ದಾವೆ ಆ ಹಾರ್ಮೋನ್ಸ್ಗಳು ಕೂಡ ಪ್ರೋಟೀನ್ ಅಂಶಗಳಿಂದ ತಯಾರಾಗಿರ್ತಕ್ಕಂಥದ್ದು ಹೀಗೆ ಇವೆಲ್ಲವುಗಳು ಚೆನ್ನಾಗಿ ಸರಿಯಾಗಿ ಪ್ರೋಗ್ರಾಮ್ ಅವುಗಳ ಒಂದು ಕ್ರಿಯಾಶಕ್ತಿ ಚೆನ್ನಾಗಿರ್ಬೇಕಂದ್ರೆ ನಮ್ಮಲ್ಲಿ ಪ್ರೋಟೀನ್ ಕೊರತೆ ಆಗಬಾರ್ದು ಪ್ರೋಟೀನ್ ಅತಿ ಆಯಿತು ಅಂದ್ರೆ ಅದರಿಂದ ನಮ್ಮಲ್ಲಿ ಹಲವಾರು ತೊಂದರೆಗಳಾಗ್ತವೆ ಲಿವರ್ಗೆ ಕಿಡ್ನಿಗೆ ಹಾಗೂ ನಮ್ಮ ಮೆದುಳಿನ ಕ್ರಿಯಾಶಕ್ತಿಗೆ ಹಲವಾರು ಸಮಸ್ಯೆಗಳು ಎದುರಾಗ್ತವೆ ಆದರೆ ಪ್ರೋಟೀನ್ ಸಮತೋಲನವಾಗಿರಬೇಕು ಆ ಸಮತೋಲನವಾಗಿರಬೇಕು ಅಂತ ಹೇಳಿದ್ರೆ ನಾವು ಪ್ರೋಟೀನ್ಗೋಸ್ಕರ ಈ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಸ್ಗಳನ್ನು ತೆಗೆದುಕೊಳ್ಬಾರ್ದು ಕೆಲವು ಜನ ಬಾಡಿ ಬಿಲ್ಡ್ ಮಾಡ್ಲಿಕ್ಕೋಸ್ಕರ ಆರ್ಟಿಫಿಷಿಯಲ್ ಸಪ್ಲಿಮೆಂಟ್ಗಳನ್ನು ತೆಗೆದುಕೊಳ್ತಿರ್ತಾರೆ ಅವಳು ಅದು ಮೋಸ್ಟ್ ಡೇಂಜರ್ ಅದರಿಂದ ಏನಾಗುತ್ತೆ ನಮ್ಮ ಶರೀರದಲ್ಲಿ ಪ್ರೋಟೀನ್ ವ್ಯವಸ್ಥೆಯಲ್ಲಿ ಏರುಪೇರಾಗುತ್ತೆ ಅದರಿಂದ ಕೆಲವು ಸಂದರ್ಭದಲ್ಲಿ ಹೈ ಪ್ರೋಟೀನ್ ಆಗಿ ನಮ್ಮ ಶರೀರದ ಆ ಒಂದು ಇನ್ವ್ಯಾಲೆಂಟ್ರಿ ಆರ್ಗನ್ಸ್ಗಳಿಗೆ ತುಂಬ ಅದರಿಂದ ತೊಂದರೆ ಆಗ್ತದೆ ವೈಟಲ್ ಆರ್ಗನ್ಸ್ಗಳಿಗೆ ತೊಂದರೆ ಆಗ್ತದೆ ಹಾಗಾಗಿ ನಾವು ಪ್ರೋಟೀನ್ ಅನ್ನ ಸಮತೋಲನ ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕಂದ್ರೆ ಅದನ್ನ ನ್ಯಾಚುರಲ್ ಆಗಿ ತೆಗೆದುಕೊಳ್ಳುವುದು ಬಹಳ ಮುಖ್ಯ ನೋಡಿ ಪ್ರೋಟೀನ್ ನಮ್ಮ ಶರೀರದ ಒಂದು ಹೃದಯದ ಕಾರ್ಯಶಕ್ತಿ ಆಗಿರ್ಬೋದು ಮೆದುಳಿನ ಕಾರ್ಯಶಕ್ತಿ ಆಗಿರ್ಬೋದು ಯಾವುದೇ ಶರೀರದಲ್ಲಿ ನಮ್ಮ ಶರೀರದಲ್ಲಿ ರಿಪೇರಿ ಆಗ್ಬೇಕಂತ ಹೇಳಿದ್ರೆ ಮತ್ತೆ ರೀಗ್ರೋತ್ ಆಗ್ಬೇಕಂತ ಹೇಳಿದ್ರೆ ಅದಕ್ಕೆ ಪ್ರೋಟೀನ್ ಬಹಳ ಮುಖ್ಯವಾಗಿರ್ತಕ್ಕಂಥ ವ್ಯವಸ್ಥೆ ಈಗ ಥೈರಾಯ್ಡಿನ ಒಂದು ಸಮಸ್ಯೆ ಬರ್ತದೆ ಡಯಾಬಿಟಿಸ್ನ ಒಂದು ಸಮಸ್ಯೆ ಬರ್ತದೆ ಹಾಗೂ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳು ಇದರಾಗ್ತವೆ ಟಿ ತ್ರೀ ಟಿ ಫೋರ್ ಟಿ ಎಸ್ ಹೆಚ್ನ ಅಸಮತೋಲನದಿಂದ ಥೈರಾಯ್ಡು ಇನ್ಸುಲಿನ್ ಹಾರ್ಮೋನಿನ ಸಮಸ್ಯೆಯಿಂದ ಡಯಾಬಿಟಿಸು ಹಾಗೂ ಟೆಸ್ಟೆಸ್ಟ್ರನಸ್ಟ್ರೋಜನ್ ಪ್ರೊಜೆಸ್ಟೋರಿನ ವ್ಯತ್ಯಾಸದಿಂದ ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆ ಗಂಡು ಮಕ್ಕಳಲ್ಲಿ ಹೆಣ್ಮಕ್ಕಳಲ್ಲಿ ಅಲ್ಲಿ ಎ ಎಮ್ ಎಚ್ ಲೆವೆಲ್ ತೊಂದರೆ ಆಗುತ್ತೆ ಎಚ್ ಇಂಬ್ಯಾಲೆನ್ಸ್ ಆಗುತ್ತೆ ಗಂಡು ಮಕ್ಕಳಲ್ಲಿ ಮೋಟಿಲಿಟಿ ಮತ್ತೆ ಕೌ ಉಂಟು ಮಾರ್ಪಾಲಜಿ ಇವೆಲ್ಲ ತೊಂದರೆಗಳು ಉಂಟಾಗ್ತವೆ ಹೀಗೆಲ್ಲ ಆಗಲಿಕ್ಕೆ ನಮ್ಮಲ್ಲಿ ಆ ಒಂದು ರೀಪ್ರೊಡಕ್ಟಿವ್ ಸಿಸ್ಟಮ್ ಅನ್ನ ಕ್ರಿಯಾಶೀಲಗೊಳಿಸ್ತಕ್ಕಂಥ ಒಂದು ಪ್ರೋಟೀನಿನ ಕೊರತೆಯೂ ಒಂದು ಮೂಲ ಕಾರಣ ಆಗಿರಬಹುದು ಯಾಕಂದರೆ ಆ ಎಂಜೈಮ್ಸ್ಗಳಾಗಿರ್ಲಿ ಆ ಒಂದು ಹಾರ್ಮೋನ್ಸ್ ಹಾರ್ಮೋನ್ಸ್ಗಳಾಗಿರ್ಲಿ ನಮ್ಮ ಶರೀರದಲ್ಲಿ ಯಾವುದರಿಂದ ಸಂರಚನೆ ಆಗಿರ್ತದೆ ಪ್ರೋಟೀನಿಂದ ಆ ಪ್ರೋಟೀನಿನ ಅಸಮತೋಲನದಿಂದನೂ ಕೂಡ ಇಂಥ ಸಮಸ್ಯೆಗಳು ಬರ್ತವೆ ಹಾಗೂ ನಮ್ಮ ಶರೀರದಲ್ಲಿ ನರಗಳ ಒಂದು ಫಂಕ್ಷನ್ಸ್ ಮತ್ತು ಹೃದಯದಲ್ಲಿ ಒಂದು ವಿದ್ಯುತ್ ಶಕ್ತಿ ಕೆಲಸ ಮಾಡಬೇಕಂದ್ರೆ ಆ ವಿದ್ಯುತ್ ಶಕ್ತಿಗೆ ಮೂಲ ಶಕ್ತಿ ಈ ಪ್ರೋಟೀನ್ ಆಗಿ ಕೆಲಸ ಮಾಡುತ್ತೆ ಕೆಲವರಲ್ಲಿ ಏನು ಮಾಡ್ತಾರೆ ಅಂದರೆ ಇ ಸಿ ಜಿ ಮಾಡಿದಾಗ ಅಲ್ಲಿ ಎಲೆಕ್ಟ್ರಿಕ್ ವೇವ್ಸ್ಗಳ ಅಸಮತೋಲನ ಆಗಿದೆ ನಿಮಗೆ ಹೃದಯದ ಸಮಸ್ಯೆ ಬಂದಿದೆ ಅಂದರೆ ಹಾರ್ಟಲ್ಲೂ ಕೂಡ ಕರೆಂಟ್ ಇರ್ತದೆ ಆ ಕರೆಂಟ್ ಅದನ್ನ ಇ ಸಿ ಜಿ ಅಂತ ಕರೆಯೋದು ಅದು ತೊಂದರೆ ಆಗಿದೆ ಅಂತ ಹೇಳ್ತಾರಲ್ಲ ಅಲ್ಲಿ ಪ್ರೋಟೀನ್ ಕೊರತೆಯೂ ಕೂಡ ಒಂದು ಪ್ರಧಾನ ಕಾರಣ ಆಗಿರ್ಬೋದು ಯಾಕಂದರೆ ಆ ಪ್ರೋಟೀನ್ ಕೊರತೆಯಿಂದಾಗಿ ಪ್ರೋಟೀನ್ ಅಸಮತೋಲದಿಂದಾಗಿ ನಮ್ಮ ಶರೀರದಲ್ಲಿ ಹಲವಾರು ಪ್ರೋಗ್ರಾಮ್ಸ್ಗಳ ತೊಂದರೆ ಉಂಟಾಗ್ತದೆ ಅದರಲ್ಲಿ ಹಾರ್ಟ್ ಕೂಡ ಕಿಡ್ನಿಯ ಪ್ರೋಗ್ರಾಮ್ನ ತೊಂದರೆ ಆದರೂ ಕೂಡ ಅದು ಪ್ರೋಟೀನ್ ಹೆಚ್ಚಾಗಿರ್ಬೋದು ಅಥವಾ ಕಡಿಮೆ ಆಗಿರ್ಬೋದು ಹಾಗೂ ಯಾವುದೇ ನಮ್ಮ ಈ ಒಂದು ಆರ್ಗನ್ಸ್ಗಳ ಒಂದು ಪ್ರೋಗ್ರಾಮ್ ನಡಿಬೇಕಂದ್ರೆ ಅದಕ್ಕೆ ಪ್ರೋಟೀನ್ ಅತ್ಯಗತ್ಯ ನಮ್ಮ ಶರೀರದ ಬೆಳವಣಿಗೆಗಾಗಿರ್ಬೋದು ಹಾಗೂ ನಾವು ರಾತ್ರಿ ಮಲಗಿದಾಗ ನಮ್ಮ ಮೆದುಳು ಸರಿಯಾಗಿ ಏನಾಗಬೇಕು ಅಂತೇಳಿದ್ರೆ ಕ್ರಿಯಾಶೀಲ ಆಗಬೇಕು ಅಲ್ಲಿರ್ತಕ್ಕಂಥ ಹಾರ್ಮೋನ್ಸ್ಗಳು ಮುಖ್ಯವಾಗಿ ಡೋಫೋಮಿನ್ ಹಾಗೂ ಮೆಲೊಟೊನಿನ್ ಈ ಹಾರ್ಮೋನ್ಸ್ಗಳ ಸೆಕ್ರೇಷನ್ ಏನಾಗಬೇಕು ರಾತ್ರಿ ಹೊತ್ತಿನಲ್ಲಿ ಜಾಸ್ತಿ ಆಗಬೇಕು ಹಗಲು ಹೊತ್ತಿನಲ್ಲಿ ಅದೇನಾಗಿರಬೇಕು ಕಮ್ಮಿ ಇರಬೇಕು ಅದೇನಾದರೂ ಅಸಮತೋಲನ ಉಂಟಾಯಿತು ಅಂದರೆ ಸಿಂಪಥೆಟಿಕ್ ಮತ್ತು ಪ್ಯಾರಾಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ನಲ್ಲಿ ವ್ಯತ್ಯಾಸ ಆಗುತ್ತೆ ಅದರಿಂದ ಏನಾಗುತ್ತೆ ನಮಗೆ ರಾತ್ರಿ ನಿದ್ರಾಹೀನತೆ ಸಮಸ್ಯೆ ಬರ್ತದೆ ಅದನ್ನ ಕೂಡ ಒಂದು ಟೈಪ್ ಆಫ್ ಪ್ರೋಟೀನ್ ಅದು ಒಂದು ವಿಭಿನ್ನ ಪ್ರಕಾರದ ಒಂದು ಪ್ರೋಟೀನ್ ಯಾಕಂದ್ರೆ ಹಾರ್ಮೋನ್ಸ್ ಗಳನ್ನ ನಾವು ನಿಯಂತ್ರಿಸ್ತಕ್ಕಂತ ಕಾರ್ಯವನ್ನ ಪ್ರೋಟೀನ್ ಮಾಡ್ತದೆ ಅಂತಕ್ಕಂಥ ಒಂದು ಕೆಲಸವನ್ನ ಅಂದ್ರೆ ಹಾರ್ಮೋನ್ಸ್ ಕೂಡ ಒಂದು ಪ್ರೋಟೀನ್ ಹಾಗಾಗಿ ಹಾರ್ಮೋನಲ್ ಪ್ರೋಟೀನ್ ವ್ಯತ್ಯಾಸದಿಂದಾಗಿ ಹಿಂಗ್ ನಿದ್ರಾಹೀನತೆ ಸಮಸ್ಯೆ ಬರಬಹುದು ಹೀಗೆ ಇವುಗಳೆಲ್ಲವೂ ಕೂಡ ನಮ್ಮ ಪ್ರೋಟೀನ್ ಕೊರತೆಯಿಂದ ಅಥವಾ ಪ್ರೋಟೀನ್ ಅಸಮತೋಲದಿಂದ ಇವೆಲ್ಲ ಬರ್ತವೆ ಹೀಗೆ ಪ್ರೋಟೀನ್ ಕೊರತೆ ಇದೆ ಅಂತ ನೀವು ಚೆಕ್ ಮಾಡಿಸಿದಾಗ ಡಾಕ್ಟರ್ಗಳು ನಿಮಗೆ ಪ್ರೋಟೀನ್ ತುಂಬಾ ಕಡಿಮೆ ಇದೆ ಪ್ರೋಟೀನ್ಗಾಗಿ ನೀವು ಸಪ್ಲಿಮೆಂಟ್ ತೆಗೆದುಕೊಳ್ಬೇಕು ಆ ಮೆಡಿಸನ್ ತೆಗೆದುಕೊಳ್ಬೇಕು ಅಂತ ಏನಾದ್ರು ಹೇಳಿದ್ರೆ ಆ ಮೆಡಿಸನ್ ಆ ಸಪ್ಲಿಮೆಂಟ್ ಅನ್ನು ತೆಗೆದುಕೊಳ್ಳಕ್ ಹೋಗ್ಬೇಡಿ ಯಾಕಂದ್ರೆ ಅದರಿಂದ ಇನ್ನಷ್ಟು ತೊಂದರೆಗಳು ಉಂಟಾಗ್ತವೆ ಅಡಿಕ್ಷನ್ ಆಗುತ್ತೆ ಅದರ ಬದಲಾಗಿ ನೀವು ಏನು ಮಾಡ್ಬೋದು ಅಂದರೆ ದಿ ಬೆಸ್ಟ್ ಪ್ರೋಟೀನ್ ಸೋರ್ಸ್ ಫುಡ್ ಫುಡ್ಗಳನ್ನು ಹೇಳ್ತೇನೆ ಅವು ಶೇಂಗಾ ಬಡವರ ಬಾದಾಮಿ ಅಂತ ಕರೀತಾರೆ ಶೇಂಗಾ ಆಗಿರ್ಬೋದು ಬಾದಾಮಿ ಆಗಿರ್ಬೋದು ಆಮೇಲೆ ಕಡಲೆಕಾಳು ಹೆಸರು ಕಾಳು ಆಮೇಲೆ ಹುರುಳಿಕಾಳು ಹೀಗೆ ಇವುಗಳಲ್ಲಿ ಒಂದು ಅಥವಾ ಎರಡು ಬಗೆಯ ಕಾಳುಗಳು ಒಂದು ಮುಷ್ಟಿ ರಾತ್ರಿ ನೆನೆ ಹಾಕಬೇಕು ಆಮೇಲೆ ಅದರಲ್ಲಿ ಒಂದು ಅಥವಾ ಎರಡು ಬಗೆಯ ಡ್ರೈ ಫ್ರೂಟ್ಸು ಬಾದಾಮಿ ಆಗಿರ್ಬೋದು ಅಥವಾ ವಾಲ್ನಟ್ ಆಗಿರ್ಬೋದು ಯಾವುದಾದ್ರೂ ಒಂದು ಬಗೆಯ ಪ್ರೋಟೀನ್ ಫುಡ್ಡು ಅಥವಾ ಆಗಿರ್ಬೋದು ಅದರಲ್ಲೂ ಕೂಡ ಪ್ರೋಟೀನ್ ಅಂಶ ಇರ್ತದೆ ಅಥವಾ ಕಡಲೆ ಬೀಜ ಕಡಲೆ ಬೀಜ ಧಾನ್ಯಗಳಲ್ಲಿ ಬರ್ತದೆ ಯಾವುದಾದ್ರೂ ಒಂದು ಅಥವಾ ಎರಡು ಡ್ರೈ ಫ್ರೂಟ್ಸ್ಗಳು ಯಾವುದಾದ್ರೂ ಒಂದು ಅಥವಾ ಎರಡು ಧಾನ್ಯಗಳು ಡ್ರೈ ಫ್ರೂಟ್ಸ್ಗಳಾದರೆ ಎರಡರಿಂದ ನಾಲ್ಕು ಬಳಸ್ಬೋದು ಧಾನ್ಯಗಳಾದ್ರೆ ಒಂದೊಂದು ಮುಷ್ಟಿ ಹಾಕೋದು ಅವನ್ನ ರಾತ್ರಿ ನೀರಲ್ಲಿ ನೆನೆಸೋದು ಈಗ ಉದಾಹರಣೆಗೆ ಒಂದು ಮುಷ್ಟಿ ಕಾಳು ಒಂದು ಮುಷ್ಟಿ ಹುರ್ಳಿಕಾಳು ಒಂದ್ ನಾಲ್ಕು ಬಾದಾಮಿ ಆಮೇಲೆ ಒಂದ್ ನಾಲ್ಕು ವಾಲ್ನಟ್ ಇವೆಲ್ಲವನ್ನು ನೀರಲ್ಲಿ ನೆನೆಸೋದು ನೆನೆಸಿ ಬೆಳಗ್ಗೆ ಎದ್ದು ಅದನ್ನ ಬೆಲ್ಲದ ಜೊತೆಗೆ ಚೆನ್ನಾಗಿ ಅಗದೊಗದು ತಿನ್ನೋದು ಕೆಲವು ಜನರಿಗೆ ಹಲ್ಲು ಸರಿಯಾಗಿ ಇರೋದಿಲ್ಲ ಅಂದರೆ ವಯಸ್ಸಾದ್ಮೇಲೆ ಹಲ್ಲು ಉದುರಿತಾವೆ ಅಂಥವ್ರು ಏನು ಮಾಡೋದು ಅದನ್ನ ಜ್ಯೂಸ್ ಮಾಡಿ ಕುಡಿಬೋದು ದಿ ಬೆಸ್ಟ್ ಪ್ರೋಟೀನ್ ಡ್ರಿಂಕ್ಸ್ ಆಗುತ್ತೆ ಇದನ್ನು ಮಕ್ಕಳಿಗೆ ಕೊಡ್ಬೋದು ನೀವು ತಿನ್ಬೋದು ಹೀಗೆ ಮಾಡೋದ್ರಿಂದ ಮಕ್ಕಳಿಗಾದರೆ ಯಾರು ತಿಂತಿರ್ತಾರೆ ಅವರ ಒಳ ಮುಷ್ಟಿಯ ನೆನೆಸಿರ್ತಕ್ಕಂಥ ಕಾಳುಗಳನ್ನು ಒಂದು ಎರಡರಿಂದ ಮೂರು ಮುಷ್ಟಿ ತಿನ್ಬೇಕು ಚಿಕ್ಕ ಮಕ್ಕಳಾದರೆ ಅವುಗಳ ಅವರ ಒಳ ಮುಷ್ಟಿಗೆ ಎಷ್ಟು ಬರ್ತದೆ ಅಷ್ಟು ಎರಡರಿಂದ ಮೂರು ಮುಷ್ಟಿ ಅವ್ರಿಗೆ ಕೊಡಬೇಕು ದೊಡ್ಡವರಾದರೆ ನೀವು ಕೂಡ ಎರಡರಿಂದ ಮೂರು ಮುಷ್ಟಿ ತಿನ್ಬೇಕು ಇದು ಸಮತೋಲನವಾಗಿರ್ತಕ್ಕಂಥ ಒಂದು ಕ್ರಮ ಅದರಿಂದ ನಿಮಗೆ ಪ್ರೋಟೀನ್ ಹೆಚ್ಚು ಆಗೋದಿಲ್ಲ ಕಡಿಮೆನೂ ಆಗೋಲ್ಲ ಬ್ಯಾಲೆನ್ಸ್ ಇರ್ತದೆ ಹೀಗೆ ಮಾಡಬೇಕು ಇದನ್ನ ಸೇವನೆ ಮಾಡ್ತಾ ಬಂದ್ರೆ ಸುಸ್ತು ನಿಶಕ್ತಿ ನರ ದೌರ್ಬಲ್ಯತೆ ಜೀರ್ಣಾಂಗ ವ್ಯವಸ್ಥೆ ತೊಂದರೆಗಳು ಹೃದಯ ತೊಂದರೆಗಳು ಮೆದಳಿನಗೆ ಸಂಬಂಧಪಟ್ಟಿರತಕ್ಕಂಥ ತೊಂದರೆಗಳು ಫ್ಯಾಟ್ ಮೆಟಬಲಿಸಮ್ನ ಅಸಮತೋಲನದಿಂದಾಗಿ ನಮ್ಮ ಏನಾಗುತ್ತೆ ನಮ್ಮಲ್ಲಿ ಬೊಜ್ಜು ಕ್ರಿಯೇಟ್ ಆಗುತ್ತೆ ಪ್ರೋಟೀನ್ ಡೆಫಿಷಿಯನ್ಸಿ ಇಸ್ ಅಹ್ ಲೀಡಿಂಗ್ ಕಾಸ್ ಆಫ್ ಒಬೆಸಿಟಿ ಅಂತ ಹೇಳಬಹುದು ಅಂದ್ರೆ ನಮ್ಮಲ್ಲಿ ಒಬೆಸಿಟಿ ಬೊಜ್ಜು ಕ್ರಿಯೇಟ್ ಆಗಲಿಕ್ಕೆ ಪ್ರೋಟೀನ್ ಡೆಫಿಷಿಯನ್ಸಿ ಮುಖ್ಯ ಕಾರಣ ಆಗುತ್ತೆ ಅಂತ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ಸಹಾಯ ಮಾಡುತ್ತೆ ರಕ್ತ ವೃದ್ಧಿಗೊಳಿಸುತ್ತೆ ರಕ್ತದ ಒಂದು ಅಸಮತೋಲನವನ್ನು ಸರಿಗೊಳಿಸುತ್ತೆ ಎಂಜೈಮ್ಸ್ ಗಳ ಸಮಸ್ಯೆಯಿಂದ ಬರತಕ್ಕಂತ ಹಲವಾರು ನೂರಾರು ತಡೆಗಟ್ಟುತ್ತೆ ತಡೆಗಟ್ಟತ್ತೆ ಗಳ ವ್ಯತ್ಯಾಸದಿಂದ ಬರತಕ್ಕಂತ ನೂರಾರು ಆರೋಗ್ಯದ ಸಮಸ್ಯೆಗಳನ್ನ ತಡೆಗಟ್ಟುತ್ತೆ ಇದೊಂದು ಅತ್ಯಂತ ಪರಿಪೂರ್ಣವಾಗಿರ್ತಕ್ಕಂಥ ಒಂದು ಹೆಲ್ದಿ ಡ್ರಿಂಕ್ಸ್ ಆಗಿ ನಮ್ಮ ಆರೋಗ್ಯವನ್ನ ಸಂರಕ್ಷಣೆ ಮಾಡತಕ್ಕಂತ ಕೆಲಸವನ್ನು ಮಾಡ್ತದೆ ಹೀಗೆ ಈ ಪ್ರೋಟೀನಿನ ಅಗತ್ಯತೆಯನ್ನ ಕುರಿತಾಗಿ ನೋಡಿದ್ವಿ ಪ್ರೋಟೀನ್ ಕೊರತೆಯಿಂದ ಆಲ್ಮೋಸ್ಟ್ ಆಲ್ ನಮ್ಮ ಕಿಡ್ನಿ ಆಗಲಿ ಲಿವರ್ ಆಗಲಿ ಬ್ರೈನ್ ಆಗಲಿ ಶ್ವಾಸಕೋಶ ಆಗಲಿ ಎಲ್ಲ ಆರ್ಗನ್ಸ್ ಗಳು ಏನಿದಾವಲ್ಲ ಅವೆಲ್ಲದ ಒಂದು ಪ್ರೋಗ್ರಾಮ್ಗಳಿಗೆ ತೊಂದರೆ ಉಂಟಾಗ್ತದೆ ಅದಕ್ಕೆ ಶರೀರದಲ್ಲಿ ಎಲ್ಲ ಅಂಗಾಂಗಗಳು ಚೆನ್ನಾಗಿ ಪ್ರೋಗ್ರಾಮ್ ಮಾಡಬೇಕು ಕೆಲಸವನ್ನು ಮಾಡಬೇಕು ಹಾಗೂ ಶರೀರದಲ್ಲಿ ಹಾರ್ಮೋನ್ ವ್ಯವಸ್ಥೆ ಚೆನ್ನಾಗಿರಬೇಕು ಶರೀರದ ಎಂಜೈಮ್ಸ್ಗಳು ಸರಿಯಾಗಿ ಕೆಲಸ ಮಾಡಬೇಕಂದ್ರೆ ನಾವು ಪ್ರೋಟೀನನ್ನು ಸಮತೋಲನವಾಗಿ ತೆಗೆದುಕೊಳ್ಬೇಕು ಶರೀರದಲ್ಲಿ ಸರ್ಕ್ಯುಲೇಷನ್ ಚೆನ್ನಾಗಿ ಆಗಲಿಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ ಹಲವಾರು ಬ್ಲಾಕೇಜಸ್ಗಳಾಗ್ತವೆ ಹಾಗೆ ಟ್ರಾನ್ಸ್ಪೋರ್ಟ್ ಪ್ರೋಟೀನ್ ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಟ್ರಾನ್ಸ್ಪೋರ್ಟು ನಮ್ಮ ಶರೀರದಲ್ಲಿ ಎಂಜಾಯ್ಸು ನಮ್ಮ ಶರೀರದ ಸಂರಚನೆಯನ್ನು ಮಾಡತಕ್ಕಂತ ನಮ್ಮ ಶರೀರದ ಒಂದು ಸ್ಟೋರೇಜ್ ಪ್ರೋಟೀನ್ ಅಂತಾನು ಕರೀತಾರೆ ನಮ್ಮ ಶರೀರದಲ್ಲಿ ಬೇಕಾಗಿರ್ತಕ್ಕಂಥ ಎಲ್ಲ ಸತ್ವಗಳನ್ನು ಸ್ಟೋರ್ ಮಾಡತಕ್ಕಂತ ಒಂದು ಅಂಶಗಳು ಪ್ರೋಟೀನ್ ಒಂದು ಅಂಶಗಳಾಗಿರ್ತವೆ ಹಾಗಾಗಿ ಅದನ್ನ ಸಮತೋಲನವಾಗಿ ತೆಗೆದುಕೊಳ್ಳತಕ್ಕಂತ ವಿಧಾನವನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ ಅದನ್ನ ಫಾಲೋ ಮಾಡ್ತಾ ಹೋದ್ರೆ ನೀವು ಆಲ್ಮೋಸ್ಟ್ ಆಲ್ ನಿಮಗೆ ಪ್ರೋಟೀನ್ ಕೊರತೆಯಿಂದ ಬರತಕ್ಕಂತ ನೂರಾರು ರೋಗಗಳಿಂದ ನೀವು ರಕ್ಷಣೆ ಹೊಂದಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ ಈ ಮಾಹಿತಿ ಇಷ್ಟ ಆದ್ರೆ ತಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡ್ಕೊಳ್ಳೋ ಜೊತೆಗೆ ತಾವಿನ್ನೂ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ